Jasprit Bumrah ವಿಶ್ವ ಕ್ರಿಕೆಟ್ನ ಮೋಸ್ಟ್ ಡೇಂಜರಸ್ ಬೌಲರ್. ಎಂಥ ಘಟಾನುಘಟಿ ಬ್ಯಾಟರ್ಗಳೇ ಆಗ್ಲಿ ಈತನ ಬೌಲಿಂಗ್ಗೆ ಪತರಗುಟ್ತಾರೆ. ಡೆಡ್ಲಿ ಯಾರ್ಕರ್ ಎದುರಿಸಲಾಗದೆ ಪರದಾಡಿ ವಿಕೆಟ್ ಒಪ್ಪಿಸಿದವರೇ ಹೆಚ್ಚು. ಜಸ್ಪ್ರೀತ್ ಬುಮ್ರಾರ ಡೆಡ್ಲಿ ಯಾರ್ಕರ್ ಸ್ಕಿಲ್ಸ್ ಹಿಂದೆ ಶ್ರೀಲಂಕಾದ ದಿಗ್ಗಜ Lasith Malinga ಪಾತ್ರ ದೊಡ್ಡದಿದೆ. ಇದು ಎಲ್ರಿಗೂ ಗೊತ್ತಿರುವ ಓಪನ್ ಸೀಕ್ರೆಟ್. ಇಂಟ್ರೆಸ್ಟಿಂಗ್ ಅಂದ್ರೆ ಇದರ ಅಸಲಿ ಕ್ರೆಡಿಟ್ Jasprit Bumrah ತಾಯಿಗೆ ಸೇರ್ಬೇಕು. ಹೌದು, Jasprit Bumrah ಯಾರ್ಕರ್ ಸ್ಪೆಷಲಿಸ್ಟ್ ಆಗಲು ಕಾರಣವೇ ತಾಯಿ ದಲ್ಜಿತ್ ಬುಮ್ರಾ. ಯಾಕಂದ್ರೆ ಬುಮ್ರಾ ಮನೆಯಲ್ಲೇ ಬೌಲಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಮನೆಯಲ್ಲಿ ಬಾಲ್ ನೆಲಕ್ಕೆ ಬಡಿದಾಗ ಸೌಂಡ್ ಬರ್ತಾ ಇತ್ತು. ಇದರಿಂದ ಮಲಗಿದ್ದ ಬುಮ್ರಾ ತಾಯಿ ಸೌಂಡ್ ಬರದಂತೆ ಅಭ್ಯಾಸ ಮಾಡಿಕೊಳ್ಳುವಂತೆ ಎಚ್ಚರಿಕೆ ನೀಡ್ತಾ ಇದ್ರು. ಇದರಿಂದ ಮಲಗಿದ್ದ ತಾಯಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅರಿತಂತಹ Jasprit Bumrah ಮನೆಯ ಗೋಡೆಗೆ ಚೆಂಡನ್ನ ಎಸೆದು ಅಭ್ಯಾಸ ಮಾಡ್ತಾ ಇದ್ರು. ಇದು ಯಾರ್ಕರ್ ಪ್ರಾಕ್ಟೀಸ್ಗೆ ನೆರವಾಯಿತು.